ಪೊಲೀಸ್ನವರು ನಮ್ಮ ವಿರುದ್ಧನೇ ಏನಾದರೂ ಕ್ರಮ ಜರುಗಿಸುವಂಥದ್ದು ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ, ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ. At the same time B J P R S ಎಸ್ನವ್ರಿಗೂ ನಾವು ವಾರ್ನ್ ಮಾಡ್ತಾ ಇದೀವಿ. ಕೆಲವು ಮುಖಂಡರುಗಳು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಾರೆ.
ಎಲ್ಲಿಂದ ಬರೋದು ರಾಜೇಶ್ ತೆಗಿತಾನಲ್ಲಿ ಕಾಣ್ತದೇನ ಹೇಳೋರು ಮುಂಜಾನೆ ಮೊಬೈಲ್ ತೆಗಿತಾ ಅಂತ
ಯಾರೋ ಕೆ ಆರ್ ಕಾನ್ಸ್ಟಿಟ್ಯೂನ್ಸಿ ಶಾಸಕ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ, ಏಕವಚನದಲ್ಲ ಏಕವಚನ ಪದವನ್ನು ಉಪಯೋಗಿಸುವಂಥದ್ದು ನಾವು ಕಾಣ್ತಾ ಇದ್ದೀವಿ.
ಅವ್ರನ್ನೇ ಆಫೀಸಲ್ಲಿ ಇರ್ತಾರೆ ಪ್ರತಿಭಟನೆ ಮಾಡೋರ್ನ.
ಹಂಗಾರೆ ಹಿಂದಿನ ಸಂಸದ ಉಚ್ಚನಾಯಿ ಉಚ್ಚನಾಯಿ ಕಡ್ದವ್ರಂಗೆ ಮಾತಾಡ್ತಾನೆ. ಈ ಥರ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಸೊ ಅದರಿಂದ ಸೊ ಲಾ ಆ್ಯಂಡ್ ಆರ್ಡರ್ನ ಯಾವುದೇ ಕಾರಣಕ್ಕೂ ನಾವು ಕೈಗೆ ತಗೊಂಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ನಾವು ಸಾಂಕೇತಿಕವಾಗಿ ಇವತ್ತು ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ಎಚ್ಚರಿಕೆಯನ್ನು ಪೊಲೀಸ್ನವರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ನಮ್ಮ ಅಧ್ಯಕ್ಷರು ನೆಕ್ಸ್ಟ್ ಏನು ಮಾಡಬೇಕು ಅನ್ನುವಂಥದ್ದು ಅವ್ರು ಹೇಳ್ತಾರೆ.
ಈಗ ನಮ್ಮಲ್ಲಿ ಲಕ್ಷ್ಮಣ್ ಅವರು ಕೆ ಪಿ ಸಿ ಸಿ ವಕ್ತಾರರು ಇದು ಇನ್ ಡೆಪ್ತ್ ಹೇಳಿದ್ದಾರೆ. ನಮ್ಮದೇ ಅಡ್ಮಿನಿಸ್ಟ್ರೇಷನ್ಸ್ ಇದೆ, ನಮ್ಮವರೇ ಮುಖ್ಯಮಂತ್ರಿಗಳಿದ್ದಾರೆ. ಸರ್ಕಾರ ನಮ್ದಿರೋದ್ರಿಂದ ನಾವು ತಾಳ್ಮೆಯಿಂದ ಎಲ್ಲ ವಿಚಾರಗಳನ್ನ ಸೂಕ್ಷ್ಮ ಗಮನಿಸ್ತಾ ಇದ್ದೀವಿ. ಬೆಳಗ್ಗೆ ನಮ್ಮ ಸೋಷಿಯಲ್ ಮೀಡಿಯಾ ಡಿಸ್ಟಿಕ್ ಪ್ರೆಸಿಡೆಂಟು ನಮ್ಮ ಹೇಮಂತ್ ಕುಮಾರ್ ಅವರು ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದಾದಮೇಲೆ ನಾವು ನಮ್ಮ ಲೀಗಲ್ ವಿಂಗ್ಗಳು ಲೀಗಲ್ ವಿಂಗಲ್ಲೂ ಕೂಡ ಹೇಳಿದ್ರ ಬಗ್ಗೆ ಚರ್ಚೆ ಆಗಿದೆ. ಸಂಘ ಸಂಸ್ಥೆಗಳು ಕೂಡ ದಯಮಾಡಿ ಮೂರು ಗಂಟೆಗೆ ಕಮಿಷನರ್ ಕಚೇರಿಗೆ ಬರಬೇಕು ಅಂತ ನಾನು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ ಪರವಾಗಿ.
ದಯವಿಟ್ಟು ಕಾಂಗ್ರೆಸ್ ಅಂತಾನೆ ಅಲ್ಲ,
ನೀವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬರಬೇಕು.
ಎಲ್ಲರೂ ಎಲ್ಲರೂ ಬರ್ಬೇಕು ಅಂತ.
ಕಾಂಗ್ರೆಸ್ ಆಗಿರಲಿ ಮತ್ತೆ Siddaramaiah ನವರ ಅಭಿಮಾನಿಗಳಾಗಿರಲಿ, ಹೆಚ್ಚಿನದಾಗಿ ಕಾಂಗ್ರೆಸ್ಸೇ ಮಾಡಬೇಕು. ಅದ್ರ ಜೊತೆಗೆ ಅಭಿಮಾನಿಗಳು ಯಾರ್ಯಾರು ಇದ್ದೀರಿ ಎಲ್ಲರೂ ಬಂದಿದ್ದೇನೆ. ನಾಳೆ ನಮ್ಮ ಅಧ್ಯಕ್ಷರು ಕರೆ ಕೊಟ್ಟಿರೋದಕ್ಕೆ ಮೂರು ಗಂಟೆಗೆ ಬರಬೇಕು. ನಾಳೆನೂ ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಕೊಡೋದಕ್ಕೆ ಎಲ್ಲರೂ
ಇಲ್ಲ, ನಾಳೆ ಅರೆಸ್ಟ್ ಆಗ್ಲೇಬೇಕು ಸರ್. ಈಗ ಇವತ್ತು ನೈಟ್ ಅರೆಸ್ಟ್ ಆಗ್ಬೇಕು ಸರ್ ಇವತ್ತು.
ಆಯ್ತು ಸರ್. ಅದು ನಾಳೆ ಮಧ್ಯಾಹ್ನ ನೀವು ಮೂರು ಗಂಟೆ ಮಾಡಿದ್ರೆ ಏನು ಮಾಡೋದು?
ಇಲ್ಲ, ನಾಳೆ ಸ್ಟ್ರೈಕು ಮೇಲೆ ಮೂರು
ಸ್ಟ್ರೈಕು ಅದಾದ್ಮೇಲೆ ಕರ್ನಾಟಕ ಬಂದು ಒಂದು ಅನೌನ್ಸ್ ಮಾಡೋಣ ಬೇಕಾದ್ರೆ.
ಬಂದ್ ಬೇಡಿ,
ಹ್ಮ್
ಕರ್ಸಿಬೇಕು ಮತ್ತೆ ಬರ್ಲೇಬೇಕಲ್ಲ, ಜೈಲ್ ಸೂಪರಿಂಟೆಂಡೆಂಟ್ ಬರ್ಲೇಬೇಕು. ನೀನೇ ಮೆಂಬರ್ ಅಲ್ಲಪ್ಪ ಪವನ್. ಯಾವ
ಸರ್ವ ಜನಾಂಗದ ನಾಯಕ Siddaramaiah ನವರಿಗೆ, ಬಡವರ ಬಂಗಾರದ Siddaramaiah ನವರಿಗೆ ಬಂಧಿಸೇ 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 ಬಂಧಿಸೇ
ಹೋಗ ನೀನೆ ಮಧುಕುಮಾರ್ನ ಬಂಧಿಸಿ.
ಬಂಧಿಸೇ ಬಂಧಿಸೇ ಅವಹೇಳನಕ್ಕೆ ಕರ್ಕೊಟ್ರ ಮಧುಕುಮಾರ್ಗೆ, ಅವಹೇಳನಕ್ಕೆ ಕರ್ಕೊಟ್ರುವ ಮಧುಕುಮಾರ್ಗೆ ಬಂಧಿಸೇ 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 ಬಂಧಿಸೇ. ಅಯ್ಯಯ್ಯೋ ಅಯ್ಯಯ್ಯೋ, ಬಂಧಿಸೇ ಬಂಧಿಸೇ.
ಜೈಲ್ ಸೂಪರಿಂಟೆಂಡೆಂಟ್ ಯಾರು ಮಹೇಶ್?
ಹೋಗೋದು ಹೆಂಗೆ? ಒಂದೇ ಒಂದು.
ಜೈಲ್ ಸೂಪರಿಂಟೆಂಡೆಂಟ್ ಯಾರು? ಗೋವರ್ಧನ್ ಅಂತ.
ಹಾಂ ಸರ್.